ಪ್ರಿಯ ವೀಕ್ಷಕರೇ, ವಿರಾಜಪೇಟೆ ಬ್ಲಾಕ್ ಪ್ರೆಸಿಡೆಂಟ್ ಪಟ್ಟಡ ರಂಜಿ ಪೂಣಚ್ಚ ನಮಗೊಂದಿಗಿದ್ದಾರೆ. ಇವತ್ತು ಎಲ್ಲೆಡೆ ಸಂಭ್ರಮ, ವಿಶೇಷವಾಗಿ ಏನು ಶಾಸಕರ 50ನೇ ವರ್ಷ ಬರ್ತ್ಡೇ ಸೆಲೆಬ್ರೇಷನ್ ಓಡಾಡ್ತಿದ್ದಾರೆ. ನಮ್ಮೊಟ್ಟಿಗೆ ಅವರು ಸಿಕ್ಕಿದ್ದಾರೆ. ಸರ್, ಈ ಒಂದು ಸುಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲರಿಗೂ ನಮಸ್ಕಾರ. ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ಒಂದು ಹಬ್ಬದ ವಾತಾವರಣ, ಎಲ್ಲರ ಮನಸ್ಸಿನಲ್ಲಿ ಒಂದು ನಗುಮುಖ. ಯಾಕೆಂದರೆ ನಮ್ಮ ಜನಪ್ರಿಯ ಶಾಸಕರಂತ ಏನು ಪೊನ್ನಣ್ಣವರ ಹುಟ್ಟುಹಬ್ಬಕ್ಕೆ ಎಲ್ಲರೂ ಕೂಡ ಇವತ್ತು ಒಂದು ನಮ್ಮಲ್ಲಿರುವಂಥ ವಲಯಗಳಾಗಿರ್ಬೋದು, ವಲಯ ಅಧ್ಯಕ್ಷರಾಗಿರ್ಬೋದು, ಅಭಿಮಾನಿಗಳೇ ಆಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಕೂಡ ಒಂದು ಸಂತೋಷದಿಂದಿದ್ದಾರೆ. ಈ ದಿವಸ ಎಲ್ಲರೂ ಕೂಡ ಅಷ್ಟೇ ಇವತ್ತು ಏನಾದರೂ ಒಂದು ವಿಶೇಷವಾಗಿ ಮಾಡಬೇಕು ಅಂತ ಹೇಳೋ ರೀತಿ ಕೂಡ ಪಣ ತೊಟ್ಟಿದ್ದಾರೆ. ಇವತ್ತು ನಮ್ಮಲ್ಲಿ ಎಲ್ಲ ಜಾಗದಲ್ಲಿ ಕೂಡ, ಎಲ್ಲ ವಲಯದಲ್ಲಿ ಕೂಡ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳೋ ವ್ಯವಸ್ಥೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ಎಲ್ಲ ಜಾಗದಲ್ಲಿ ಕೂಡ, ಎಲ್ಲ ವಲಯದಲ್ಲಿ ಕೂಡ ನಡೀತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಸರ್, ಶಾಸಕರಿಗೆ ಶುಭಾಶಯ ಹೇಳೋ ಸಂದರ್ಭದಲ್ಲಿ ಸರ್, ಈಗ ಶಾಸಕರ ಹತ್ರ ತಾವಿದ್ದೀರಿ, ಜೊತೆಗಿದ್ದೀರಿ, ಯಾವ್ಯಾವ ರೀತಿಯಲ್ಲಿ ಅವ್ರ ಮುಖ ವಾತಾವರಣ ಇದೆ ಸರ್? ಸಾಕಷ್ಟು ಜನ ಬರ್ತಾ ಇದ್ದಾರೆ, ಕಾರ್ಯಕರ್ತರು ಬರ್ತಾ ಇದ್ದಾರೆ, ವಿಶ್ ಮಾಡ್ತಿದ್ದಾರೆ, ಫೋನ್ ತೆಗಿಯೋಕ್ಕಾಗಲ್ಲ. ಈ ಸಂದರ್ಭದಲ್ಲಿ ನಿಮಗೆ ಹೆಂಗೆ ಅನಿಸ್ತದೆ?
ನಮ್ಮ ನೆಚ್ಚಿನ ಶಾಸಕರು 50ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ ಇವತ್ತು. ಅವ್ರಿಗೆ ಕೂಡ ಒಂದು ಸಂತೋಷದ ದಿನ. ಯಾಕೆಂದರೆ ಅವರು ಎಲ್ಲ ಕಾರ್ಯಕರ್ತರ ಜೊತೆಗೆ ಬೆರೆಯುವಂಥ ಒಂದು ವ್ಯಕ್ತಿ ಕೂಡ ಅವರು. ಯಾಕೆಂದರೆ ಇಲ್ಲಿ ಎಲ್ಲ ಜನಾಂಗದವ್ರಿಗೆ ಹೋಗಿದ್ದು, ಎಲ್ಲ ವರ್ಗದವ್ರ ಜನ ಕೂಡ ಬೆರೆಯುವಂಥ ವ್ಯವಸ್ಥೆ ಅವನು ಇಟ್ಕೊಂಡಿದ್ದಾರೆ. ಹಾಗೆ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ, ಒಂದು ಅಪಾರ ಸಂಖ್ಯೆಯಲ್ಲಿ ಇವತ್ತು ಅವರಿಗೆ ಒಂದು ಶುಭಾಶಯನ ಹೇಳಲಿಕ್ಕಾಗಲಿ, ಅವರನ್ನು ಒಂದು ಆಶೀರ್ವದಿಸಲಿಕ್ಕಾಗಲಿ ಜನ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿರಾಜಪೇಟೆಗೆ ಆಗಮಿಸ್ತಿದ್ದಾರೆ.
ಸರ್, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ ಈ ಸಂದರ್ಭದಲ್ಲಿ ಶಾಸಕರಿಗೆ?
ನಾನು ನನ್ನ ರಾಜಕೀಯ ಜೀವಮಾನದಲ್ಲಿ ಸುಮಾರು 25ರಿಂದ 27 ವರ್ಷಗಳಾಗಿದೆ. ಆದರೆ ನಾನು ಕಂಡಂಥ ಒಂದು ಅಪರೂಪದ ವ್ಯಕ್ತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಸಾಮಾನ್ಯರಲ್ಲಿ ಅತಿ ಸಾಮಾನ್ಯವಾದಂಥ ಒಂದು ವ್ಯಕ್ತಿ. ಯಾಕಂದರೆ ಎಲ್ಲರಿಗೆ ಎಟುಕುವಂಥ ವ್ಯಕ್ತಿ. ಯಾಕೆಂದರೆ ಯಾವುದೇ ವ್ಯಕ್ತಿ ಕೂಡ ಬಂದರೂ ಅವ್ರ ಜೊತೆಗೆ ಮಾತನಾಡಿಸದೆ ಹೋಗುವಂಥ ವ್ಯಕ್ತಿ ಕೂಡ ಅಲ್ಲ. ಯಾಕೆಂದರೆ ಎಲ್ಲರನ್ನೂ ಕೂಡಿ ಮಾತಾಡಿಸಿ, ಯಾಕೆಂದರೆ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೆ ಕೆಲಸ ಮಾಡುವಂಥ ವ್ಯಕ್ತಿ ಯಾರನ್ನು ನೋಡಿದರೆ ನಾನು ನಮ್ಮ ಶಾಸಕರು ಅಂತ ಹೇಳುವಂಥ ವಿಚಾರ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಸರ್, ತಾವೊಬ್ಬರು ಪ್ರಭಾವಿ ನಾಯಕರಾಗಿ ಶಾಸಕರ ಒಡನಾಟ ಜಾಸ್ತಿ ಇದ್ಕೊಂಡು ಸರ್, ವಿರಾಜಪೇಟೆಗೆ ಸಾಕಷ್ಟು ಅನುದಾನ ತರದಲ್ಲಿ ಯಶಸ್ವಿಯಾಗಿದ್ದೀರಿ. ಸರ್, ಈ ಭಾಗಕ್ಕೆ ಅನುದಾನದ ಒಂದು ಕೆಲವು ಭಾಗಗಳನ್ನ ಹೇಳ್ಬೋದಂತ ಈ ಸಂದರ್ಭದಲ್ಲಿ?
ಯಾಕೆಂತೇಳಿದ್ರೆ ನಾನು ಸುಮಾರು 20-25 ವರ್ಷಗಳಿಂದ ರಾಜಕೀಯ ಜೀವಮಾನ ನೋಡಿದ್ದೇನೆ. ಯಾಕೆಂದರೆ ನಾವು ನಮ್ಮ ಶಾಸಕರ ಹತ್ರ ಯಾವುದೇ ಒಂದು ವಿಚಾರಗಳನ್ನು ಅವ್ರ ಹತ್ರ ಪ್ರಸ್ತಾವನೆ ಮಾಡಿದರೂ ಕೂಡ ಅವ್ರು ಇಲ್ಲ ಅಂತ ಹೇಳುವಂಥ ವಿಚಾರ ನನ್ನ ಜೊತೆಗೆ ಹೇಳಲೇ ಇಲ್ಲ. ಯಾಕೆಂದರೆ ಅವರಿಗೆ ಒಂದು ಕಡೆ ಹೋದ ತಕ್ಷಣ ಅಲ್ಲಿರುವಂಥ ಸಮಸ್ಯೆಗಳೇನಿದೆ, ಮೂಲಭೂತ ಸಮಸ್ಯೆಗಳೇನಿದೆ, ಅವ್ರದನ್ನು ಅವರೇ ಅರ್ಥ ಮಾಡ್ಕೊಳ್ತಾರೆ. ನಾನು ಹೇಳುವಂಥ ಅವಶ್ಯಕತೆ ಕೂಡ ಕಂಡು ಬರೋದಿಲ್ಲ. ಯಾಕೆಂದರೆ ವಿರಾಜಪೇಟೆ ಪಟ್ಟಣಕ್ಕೆ ಮಾತ್ರ ಹೇಳೋದಾದರೆ ಸುಮಾರು 15 ಕೋಟಿಯಷ್ಟು ಅನುದಾನವನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಮಳೆ ಇರೋದ್ರಿಂದ ಕೆಲಸ ಇನ್ನು ಕೆಲವು ಕಡೆ ಇವಾಗ ಪ್ರಾರಂಭ ಆಗಿದೆ, ಉಳಿದ ಕಡೆ ಈ ಮಳೆ ಮುಗಿದ ತಕ್ಷಣ ಕೆಲಸ ಪ್ರಾರಂಭ ಆಗುತ್ತೆ. ನಮ್ಮ ನೆಚ್ಚಿನ ಶಾಸಕರ 50ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ ಮತ್ತು ಅವರ ರಾಜಕೀಯ ಜೀವಮಾನ ಕೂಡ ಉಜ್ವಲವಾಗಲಿ. ಯಾಕೆಂದರೆ ನಾನು ಇವತ್ತೊಂದು ಶಾಸಕರಾಗಿ ಅವರನ್ನು ನೋಡ್ತಿದ್ದೇನೆ. ಮುಂದಿನ ದಿವಸಗಳಲ್ಲಿ ಅವರು ಸಚಿವರಾಗಲಿ. ನನ್ನ ಒಂದು ದೊಡ್ಡ ಆಸೆ ಏನು ಅಂತಂದರೆ ಅವ್ರನ್ನ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ನೋಡುವ ಒಂದು ಬಯಕೆ ನನ್ನಲ್ಲಿದೆ.
ಬಿಡುವಿಲ್ಲದ ಸಮಯದ ನಡುವೆ ಕೊಡಗು ಧ್ವನಿಯೊಂದಿಗೆ ಪಟ್ಟಡ ರಂಜಿ ಪೂಣಚ್ಚನವರು ಹಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ.
ನಮಸ್ತೆ ಎಲ್ಲರಿಗೂ.
ನಾಪೋಕ್ಲು ಬ್ಲಾಕ್ ಪ್ರೆಸಿಡೆಂಟ್ ಇಸ್ಮಾಯಿಲ್ ಅವರು ನಮ್ಮೊಟ್ಟಿಗಿದ್ದಾರೆ. ಕಾಂಗ್ರೆಸ್ಸಿನ ಸಕ್ರಿಯ ಕಾರ್ಯಕರ್ತರು, ಜೊತೆಗೆ ಶಾಸಕರ ಆತ್ಮೀಯ ಒಡನಾಟದಲ್ಲಿರೋರು. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಸರ್. ಸರ್, ಇವತ್ತು ನಮ್ಮ ಶಾಸಕರ ಹುಟ್ಟುಹಬ್ಬ ಸಂಭ್ರಮದಲ್ಲಿದ್ದಾರೆ. ತಾವು ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಶಾಸಕರಂದರೆ ಸಾಮಾನ್ಯ ಶಾಸಕರಲ್ಲ. ಅವರೊಬ್ಬ ಬಡವರ, ಸಂತ್ರಸ್ತರ, ತೊಂದರೆಗೀಡಾದವರ ಜನಗಳಿಗೆ ಪಕ್ಷಾತೀತವಾಗಿ, ಜಾತೀತವಾಗಿ ಬಂದು ಹಲವಾರು ವರ್ಷಗಳಿಂದ ದುಡಿದು ತನ್ನದೇ ವ್ಯಕ್ತಿವಾದಂಥ ಹಣದಿಂದ ಹಲವಾರು ಜನಗಳಿಗೆ ಸಹಾಯ ಮಾಡಿ, ಬಡವರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲವೂ ಸಹಾಯ ಮಾಡಿ ಜನಮೆಚ್ಚುಗೆಯಿಂದ ಗೆದ್ದು ಬಂದಂಥ ಒಬ್ಬ ಶಾಸಕ. ಅವರಿಗೆ ಬಡವರ ಮೇಲೆ ಬಹಳ ಕಾಳಜಿ, ವಿದ್ಯಾರ್ಥಿಗಳ ಮೇಲೆ ಬಹಳ ಕಾಳಜಿ. ಆದ್ದರಿಂದ ಅಂಥ ಶಾಸಕರು ನಮ್ಮ ಕೊಡಗಿಗೆ ಇದೇ ಮೊದಲ ಬಾರಿ. ಅವರಂದರೆ ನಿಮಗೆ ಗೊತ್ತು, ಅವರು ಧೀಮಂತ ನಾಯಕ, ರಾಜ್ಯಸಭೆಯಲ್ಲಿ ಗರ್ಜಿಸಿದಂತಹ ಎ.ಕೆ. ಸುಬ್ಬಯ್ಯನ ಸುಪುತ್ರ ಎಸ್ ಪೊನ್ನಣ್ಣ ಅವರು. ಅದಕ್ಕಿಂತ ಮಿಗಿಲಾಗಿ ಗರ್ಜಿಸುವಂಥ ಒಂದು ಶಾಸಕನಾಗಿ ಬರುತ್ತಾರೆ ಅಂತ ಎಲ್ಲರಿಗೂ ಭರವಸೆ ಇದೆ. ಪಕ್ಷದಲ್ಲಿ ಇಲ್ಲದವರು ಅವರ ಅಭಿಮಾನಿಗಳಾಗಿ ಇವತ್ತು ಎಷ್ಟೋ ಜನ ಅವರ ಹುಟ್ಟುಹಬ್ಬವನ್ನು ಇವತ್ತು ಆಚರಿಸಿದ್ದಾರೆ. ಆದ್ದರಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮೊದಲು ಹೇಳ್ತಾ ಇದ್ದೇನೆ.
ಸರ್, ತಾವು ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಒಂದಷ್ಟು ಒತ್ತು ಕೊಡೋದಾದರೆ ಸರ್, ಎಷ್ಟು ಪ್ರಮಾಣದಲ್ಲಿ ಅಲ್ಲಿಗೆ ಅನುದಾನನ ತಮ್ಮ ಬ್ಲಾಕ್ಗೆ ಕೊಟ್ಟಿದ್ದಾರೆ?
ಸರ್, ನಮ್ಮ ಬ್ಲಾಕ್ನಲ್ಲಿ ಇವತ್ತು ಕಳೆದ 25 ವರ್ಷಗಳಿಂದ ಆಗದಂಥ ಇರುವಂತಹ ಕಾಮಗಾರಿಗಳನ್ನು ಅವರು ಖಾಲಿ 13 ತಿಂಗಳಲ್ಲಿ ಮಾಡಿ ತೋರಿಸಿದ್ದಾರೆ.
ಎಷ್ಟೋ ವರ್ಷಗಳಿಂದ ಆಗದಂತಹ ಒಂದು ಚೇಲಾವರ ಫಾಲ್ಸ್ ಇದೆ, ಎಷ್ಟೋ ಜನ ಸತ್ತೇ ಹೋದರು ಅಲ್ಲಿ ಹೋಗಿ ಮಕ್ಕಳು. ಅದನ್ನು ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ಇವಾಗ ತಾನೇ 1.5-2 ಕೋಟಿ ರೂಪಾಯಿ ಅವರು ಇದರಲ್ಲಿ ಇಟ್ಟಿದ್ದಾರೆ. ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಮಳೆಯ ಅಭಾವದಿಂದ ಸ್ವಲ್ಪ ಕಾಮಗಾರಿ ಡಿಲೇ ಆಗಿದೆ. ಇದು ಮಳೆ ನಿಂತ ತಕ್ಷಣ ಅವರು ಅದನ್ನು ಮುಗಿಸ್ತಾರಂತ ಭರವಸೆ ಇದೆ. ಅದೇ ಥರ ನನ್ನ ಬ್ಲಾಕಿನಲ್ಲಿರುವಂಥ 18 ಪಂಚಾಯತಿಗಳು ಸರ್ವ ಜನಾಂಗದ ಅಭಿವೃದ್ಧಿಗೋಸ್ಕರ ಹಲವಾರು ವಿವಿಧ ರೀತಿಯ ಕಾಮಗಾರಿಗಳನ್ನು ಕೊಟ್ಟಿದ್ದಾರೆ. ಅದು ಈ ಮಳೆಗಾಲದ ತಕ್ಷಣ ಮುಗಿಸಿಕೊಡ್ತಾರೆ ಅಂತ ಭರವಸೆ ಇದೆ. ಅದೇ ಥರ ಭಾಗಮಂಡಲದಲ್ಲಿ ಹಲವಾರು ವರ್ಷಗಳಿಂದ ನಿಂತಿದ್ತಹ ನಮ್ಮ ಬ್ರಿಡ್ಜು ಮೇಲು, ಕನ್ನಡದಲ್ಲಿ ಹೇಳುವುದಾದರೆ ಮೇಲುಸೇತುವೆ, ಆ ಮೇಲ್ಸು ಕಾಮಗಾರಿ ಹದಗೆಟ್ಟಿತ್ತು. ಇವಾಗ ಅವರು ಬಂದ ಮೇಲೆ ಅದರ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಜನಗಳು ಉಸಿರು ಬಿಡುತ್ತಾ ಮೊನ್ನೆ ತಾನೇ ಸಂಗಮದಲ್ಲಿ ನೀರು ಹತ್ತಿ ರಸ್ತೆಯ ಬ್ಲಾಕ್ ಆಗಿದ್ದಂಥ ಸಂದರ್ಭದಲ್ಲಿ ಬಡವರು ಬಂಧು ಬಳಗದವರು ಆಸ್ಪತ್ರೆಗೆ ಹೋಗಲಿಕ್ಕೆ ಆಗದಂಥ ಸಂದರ್ಭ ಇದ್ದಿದ್ದನ್ನು ಮೊನ್ನೆ ತಾನೇ ಜನರು ನಿಟ್ಟುಸಿರು ಬಿಟ್ಟು ಹೊಸ ಮಾರ್ಗಕ್ಕಾಗಿ ಚಲಿಸಲು ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಅದನ್ನು ಮಳೆಗಾಲ ತಕ್ಷಣ ಮುಗಿದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಅದನ್ನು ಉದ್ಘಾಟನೆ ಮಾಡಲಿಕ್ಕೂ ಅವರು ತಯಾರಿ ನಡೆಸ್ತಾರೆ. ಇನ್ನೊಂದು 2 ತಿಂಗಳಲ್ಲಿ ಅದು ಉದ್ಘಾಟನೆ ಮಾಡಿಕೊಡ್ತಾರೆ.
ಸರ್, ಇವತ್ತು ಆ ಹಬ್ಬದ ಸಂಭ್ರಮದಲ್ಲಿ ಇದ್ದೀರಿ. ಎಲ್ಲೆಡೆ ಕೂಡ ಶಾಸಕರಿಗೆ ಮಹಾಪೂರ ಬರ್ತಾ ಇದೆ, ಅಭಿನಂದನೆಗಳು ಹೇಳ್ತಿದ್ದಾರೆ. ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಮಹಾಪೌರ ಇಡೀ ಕೊಡಗಿನಾದ್ಯಂತಲ್ಲ, ಕರ್ನಾಟಕದ ಜನರು, ನಾಯಕರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಮಹಾಪೌರವಾಗಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ನಾವು ಬರೀ ಕೊಡಗಿನಲ್ಲೆಲ್ಲ, ಇಡೀ ಕರ್ನಾಟಕದಾದ್ಯಂತ ಅಭಿಮಾನಿಗಳವರು ಸೇರಿದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಅವ್ರಿಗೆ ನಾವು ಸರ್ವಶಕ್ತ ಭಗವಂತನಲ್ಲಿ ತಾಯಿ ಕಾವೇರಮ್ಮ ಹತ್ರ ಬೇಡಿಕೊಳ್ಳುವುದೆಂದರೆ ಅವರ ಆರೋಗ್ಯ, ದೀರ್ಘಾಯಸ್ಸು, ಅವರಿಗೆ ಅವರ ರಾಜಕೀಯ ಭವಿಷ್ಯ ಎಲ್ಲವೂ ಒಂದು ಒಳ್ಳೆಯ ಬೆಳವಣಿಗೆಯನ್ನು ಕೊಡಲಿ ಅಂತ ಸರ್ವಶಕ್ತನ ಭಗವನಲ್ಲಿ ಪ್ರಾರ್ಥಿಸುತ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.